Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಿನ್ನೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀನಿ. ಇದು ಸೂರ್ಯದೆಲ್ಲ ಸುತ್ತಿದ್ದಾದಮೇಲೆ ಎಲ್ಲ ಮುಗಿಸ್ಕೊಂಡು ಹೋದ್ವಿ ಅಲ್ಲಿಗೆ. ದೇವಸ್ಥಾನಕ್ಕೆ ಹೋದ್ಮೇಲೆ ನಾನು ದೀಮಸ್ಕರ ಹಾಕ್ಕೊತ ಹೋದ್ನಲ್ವ, ಫೋನು ಅದು ಎಲ್ಲ ನಮ್ಮ ಯಜಮಾನ್ರ ಕೈಯಲ್ಲಿ ಕೊಟ್ಟು ಕಳಿಸಿದ್ದೆ. ಫೋನೇ ಇರಲಿಲ್ಲ ನನ್ನ ಹತ್ರ. ನಾನು ದೀಮಸ್ಕರ ಹಾಕ್ಕೊತ ಹೊಂಟಿದ್ದೆ, ನಮ್ಮಣ್ಣ, ನಾವು, ನಮ್ಮಮ್ಮ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದನ್ನು ಡೈರೆಕ್ಟಾಗಿ ಅಲ್ಲಿಗೆ ಹೋಗಿ ಸ್ನಾನ ಅದನ್ನೆಲ್ಲ ಮಾಡಿಕೊಂಡು ಅಮ್ಮಗೆ ದೇವ್ರು ಒರ್ಸೋಕ್ಕೆ ಶುರು ಮಾಡಿದರು. ಅದು ಅಲ್ಲಿ ಅವಸರ ಅವಸರವಾಗಿ ಆಗಿಬಿಡ್ತು. ನನ್ನ ಫೋನು ಯಜಮಾನ್ರ ಕಡೆ ಇತ್ತು, ಅವ್ರೇನೋ ತೊಗೊಂಡು ಬರೋಕ್ಕೆ ಅಂತ ಕಳಿಸ್ಬಿಟ್ರು. ಹಾಗಾಗಿ ನಮ್ಮ ಅಣ್ಣನ ಫೋನಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನಮ್ಮಮ್ಮಗೆ ಯಾವ ಥರ ದೇವ್ರು ಒರೆಸಿದ್ರು, ಯಾವ ಥರ ಮಾಡ್ತಾರೆ ಅಂತ ಹೇಳಿಬಿಟ್ಟು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲರನ್ನೂ. ನೋಡಿ, ಇವಾಗ ಸ್ನಾನ ಅದು ಎಲ್ಲ ಆಯಿತು. ಇವಾಗ ಆರತಿ ಮಾಡ್ತಾಯಿದ್ದಾರೆ. ಆರತಿ ಆದಮೇಲೆ ಹೋಗಿಬಿಡೋದು ಆಯಿತು, ಏನೂ ಇಲ್ಲ. ಇವಾಗ ದೀಮಸ್ಕಾರ ಹಾಕ್ಕೊತ ಹೋಗೋದಷ್ಟೇ. ಅಲ್ಲಿ ಹೋದ್ಮೇಲೆ ನೋಡಿ ಏನೇನು ಮಾಡಿದ್ವಿ ಅಂತ ಹೇಳಿ.
ದೇವಸ್ಥಾನ ಪ್ರವೇಶನೆ ಹಾಕ್ರಿ. ದೇವಸ್ಥಾನ ಕಂಬಳಿ ಹಾರಿಸಿ ಆರತಿ ಮಾಡ್ತಾರೆ.
ಅಲ್ಲಿಗೆ ಹೋದ್ಮೇಲೆ ಅಮ್ಮಗೆ ಅವೆಲ್ಲ ಬಟ್ಟೆ ಹಾಕಿಬಿಟ್ಟು ಮಂತ್ರ ಹೇಳಿ ಅದೆಲ್ಲ ಅವರು ಏನೇನು ಮಾಡಬೇಕು ಎಲ್ಲ ಮಾಡಿದರು. ಅವರು ಕಾಣಿಕ ಹೇಳ್ತಾರಲ್ವ, ಅವರೇ ಕಾಣಿಕ ಹೇಳೋರು ಮಗ ಇವರು. ಇವ್ರು ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ, ಅವರೇ ಮಾಡ್ತಾರೆ. ಅವರೆಲ್ಲ ಹೇಳಿ ದೀಕ್ಷೆ ಕೊಟ್ಟರು ಅವರಿಗೆ, ಒಪ್ಕೊಂಡ್ರಿ. ನಮ್ಮನ್ನೂ ಕೇಳಿದರು, ನಾವು ಒಪ್ಪಿಗೆ ಇದೆ ಅಂತ ಹೇಳಿದ್ವಿ. ಆಮೇಲೆ ಬಂದು ದೋಣಿ ತುಂಬಿಸ್ತಾ ಇದ್ದೀವಿ ನೋಡಿ. ಅಲ್ಲಿ ದೋಣಿ ಅದೆಲ್ಲ ತುಂಬಿಸಿದ ಮೇಲೆ ನಮ್ಮ ಚಿನ್ನಿ ಜೋಳ ತೆಗ್ಸೋದು. ಇವಾಗ ಇವರು ಅಣ್ಣನೂ ಕುದುರೆಕಾರ ಆಗಿದ್ದಾರೆ, ಅವರು ಚಾಕ್ರಿ ಮಾಡ್ತಾ ಇದ್ದಾರೆ ನೋಡಿ.
ಸಾಕು, ಕೆಂಪು ಬರ್ತದೆ.
ಅವರು ಆ ಥರ ಮಾಡುವಾಗ ಮಕ್ಕಳಾಗದೇ ಇರೋರು ಬಂದು ಉಡಿ ಹಿಡಿದ್ರೆ ಅವರು ಬಾಯಲ್ಲಿ ಒಂದು ಕಚ್ಚಿ ಏನಾದರೂ ಕೊಡ್ತಾರೆ. ಅದನ್ನು ನಾವು ಉಡಿ ತುಂಬಿಸ್ಕೋಬೇಕು. ನಾನು ಅಲ್ಲಿ ನಿಂತಿದ್ನಿ, ಮತ್ತೆ ಒದರಿದ್ರು. ಅಲ್ಲಿ ಯಾರೂ ಇರಲಿಲ್ಲ, ಮಕ್ಕಳಾದವರೇ ಇದ್ದರು ಎಲ್ಲರೂ. ಹಾಗಾಗಿ ಯಾರಾದರೂ ಒಬ್ಬರು ತುಂಬಿಸ್ಕೊಳ್ಳಿ ಉಡಿನ ಅಂತ ಹೇಳಿದರು. ಅದಕ್ಕೆ ನಾನೇ ತುಂಬಿಸ್ಕೊಂಡೆ. ಮಕ್ಕಳಾಗದೇ ಇರೋರು ಬಂದು ಉಡಿ ತುಂಬಿಸಿದರೆ ತುಂಬಾ ಒಳ್ಳೆಯದಾಗುತ್ತೆ ಅವ್ರಿಗೆ. ಮಕ್ಕಳು ತಡನೇ ಆಗಲ್ಲ, ಮಕ್ಕಳಾಗ್ಬಿಡುತ್ತೆ. ಅದಕ್ಕೆ ಅಲ್ಲೆಲ್ಲರೂ ಮಕ್ಕಳಾದವರೇ ಇದ್ರಲ್ಲ, ಹಾಗಾಗಿ ನಾನೇ ತುಂಬಿಸ್ಕೊಂಡೆ ಉಡಿನ. ಎಲ್ಲ ನೋಡಿ ಇವಾಗ ಅದೆಲ್ಲ ಮುಗಿದ್ಮೇಲೆ ಇವಾಗ ನಮ್ಮ ಚಿನ್ನಿ ಜವಳ ತೆಗೆಸೋಕ್ಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಕೌಶಿಕಿಗೆ ಬಾರಪ್ಪ ಬಾರಪ್ಪ ಅಂದರೆ ಬರಲಿಲ್ಲ ಅವನು. ನಮ್ಮ ಪಿಂಕಿ ಮತ್ತು ನನ್ನ ಮಗಳು, ನಮ್ಮ ಯಜಮಾನ್ರು, ನಾವು ರೆಡಿಯಾಗಿ ನಿಂತ್ಕೊಂಡಿದ್ದೀವಿ. ನೋಡಿ ಇವಾಗ ಜವಳ ತೆಗೆಸ್ತಾ ಇದ್ದಾರೆ ನಮ್ಮ ಚಿನ್ನಿದು. ಇವಾಗ ನಾವೇನು ಓಸು ಕೂದಲ ಕಟ್ ಮಾಡಲ್ಲ ಅವನ್ನ. ನಮ್ಮ ಚಿನ್ನಿಗೆ ಇವಾಗ ನೇಮಕ್ಕಂತ ಹೇಳಿಬಿಟ್ಟು ಅವರು ಒಂದು 5 ಕೂದಲು ತೆಗೀತಾರೆ ಅಷ್ಟೇ. ಆಮೇಲೆ ನಾವು ಬರ್ತಡೇ ಆದಮೇಲೆ ಅವ್ರದ್ದೊಂದು ಸ್ವಲ್ಪ ಫೋಟೋ ಶೂಟ್ ಇದೆ, ಅದನ್ನೆಲ್ಲ ಮುಗಿಸ್ಬಿಟ್ಟು ಮತ್ತೆ ಅಷ್ಟು ಗುಂಡು ನೋಡಿಸ್ಬೇಕು. ಇವಾಗ ಬರ್ತಡೇ ಆಗೋವರೆಗೂ ಅಂತ ಇರಲಿ ಅಂತ ಹೇಳಿಬಿಟ್ಟು ಇವಾಗ ನೋಡಿ ಜವಳ ಎಲ್ಲ ಮುಗೀತು. ಅವಳಂತೂ ಅಲ್ಲಿ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಯಾರಾದರೂ ಆಯಾರಕ್ಕೆ ದುಡ್ಡು ಕೊಟ್ಟರೆ ಬರ್ಗನ ಕಸ್ಕೊಳೋಳು. ಎಲ್ಲರೂ ನಗ್ತಾಯಿದ್ರು. ನಮ್ಮ ಅಣ್ಣ ಅಂತೂ ಅವಳಿಗೆ ನಕ್ಕು ನಕ್ಕು ಸಾಕಾಯಿತು. ಯಾರ ಹತ್ರನೂ ದುಡ್ಡು ಇಸ್ಕೊತಾ ಇರಲಿಲ್ಲ. ನಮ್ಮ ಅಣ್ಣ ದೊಡ್ಡಣ್ಣ, ಅವ್ನು ದುಡ್ಡು ಕೊಡೋಕೆ ಬಂದರೆ ಬರ್ಗನ ಕಸ್ಕೊಳೋನು. ನೋಡು ನಿನ್ನ ಮಗಳಿಗೆ ಎಲ್ಲ ಗೊತ್ತಾಗುತ್ತೆ ಇವಾಗ ಅಂತ ಹೇಳ್ತಾ ಇದ್ದರು ಅವರು. ಹೌದು ನೋಡು ಹೆಂಗೆ ಮಾಡ್ತಾಳೆ ಅವಳು ಅಂತ ಹೇಳಿ ಎಲ್ಲರೂ ನಗ್ತಾಯಿದ್ರು. ಇವಾಗೆಲ್ಲ ಡೋಣಿ ಅದು ಎಲ್ಲ ತುಂಬಿಸಿಬಿಟ್ಟು ಊಟಕ್ಕೆ ಕೊಟ್ವಿ ಎಲ್ರಿಗೂ. ಊಟ ಮಾಡಿ ಆಮೇಲೆ ದೇವಸ್ಥಾನ ಒಳಗಡೆ ಹೋಗಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದ್ವಿ. ಅಲ್ಲಿ ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅವರು ಇಲ್ಲ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ಇಲ್ಲಿದಷ್ಟೇ ತೊಗೊಂಡಿದ್ದೀನಿ. ನೋಡಿ ಏನೇನು ಮಾಡಿದ್ವಿ ಅಂತ ಹೇಳಿ.
ಏನು?
ಆಯಾರ ಯಾರ್ಯಾರು ಏನೇನು ತೊಗೊಂಬಂದಿರ್ತಾರೋ ಆಯಾರ ಮಾಡ್ತಾರೆ. ಅವರು ಆಯಾರ ಮಾಡಿದ ಮೇಲೆ ಎಬ್ಬಿಸ್ತಾರೆ. ಆಯಿತು. ಆದಮೇಲೆ ಇವಾಗ ಎಲ್ಲರೂ ಊಟ ಮಾಡಿಬಿಟ್ಟು ದೇವಸ್ಥಾನಕ್ಕೆ ನೋಡೋಕೆ ಹೋಗ್ತಾರೆ. ಆಯಿತು ನೋಡಿ, ಇಷ್ಟೇ ದೇವ್ರು ಹೊರಸೋದು ಮತ್ತು ನಮ್ಮ ಚಿನ್ನಿಗೆ ಜವಳ ತೆಗ್ಸೋದು, ಇಷ್ಟು ಕಾರ್ಯಕ್ರಮ ಆಯಿತು. ಯಪ್ಪ, ನಮಗಂತೂ ಸಾಕಾಗಿಬಿಡ್ತು. ನಾವು ಇಬ್ಬರೇ ಅಲ್ವಾ ಮಾಡೋರು. ಹಾಗಾಗಿ ನೋಡಿ, ನಮ್ಮ ಅಣ್ಣನ ಆ ಅಮೌಂಟು ಯಾವ ಥರ ಕಸ್ಕೊತಾಳೆ ಅವಳು ಅಂತ ಹೇಳಿ ಎಲ್ಲರೂ ನಕಲಿ ಮಾಡಿ ಮಾಡಿ ನಗ್ತಾಯಿದ್ರು ತುಂಬಾ. ನಮ್ಮಣ್ಣ ಅವಳಿಗೆ ದುಡ್ಡು ಕೊಟ್ಟರಲ್ಲ, ಅದನ್ನು ಬರ್ಗನ ಕಸ್ಕೊಂಡು ಎಲ್ಲರೂ ನಗ್ತಾಯಿದ್ರು ಅವಳು ಮಾಡೋದು ನೋಡಿ. ಇವಾಗ ನೋಡಿ, ದೇವ್ರನ್ನ ಪಾಲ್ಕಿ ಹೊರಡಿಸ್ತಾ ಇದ್ದಾರೆ.
ಏಯ್, ನಿಲ್ರಿ, ಏನ್ ಮಾಡ್ತೀವಿ?
ಪ್ರತಿ ರವಿವಾರ, ಗುರುವಾರ ದೇವ್ರನ್ನ ಪಾಲ್ಕಿ ಹೊಂಡಿಸ್ತಾರೆ ಅಲ್ಲಿ. ಇದೇ ನೋಡಿ ದೊಡ್ಡ ಮೇಲ್ವಾರ, ಇಲ್ಲೇ ದೊಡ್ಡ ಜಾತ್ರೆ ಆಗೋದು. ನಮಗಂತೂ ವರ್ಷಕ್ಕೊಂದು ಸಾರಿ ಇಲ್ಲಿ ಹೋಗ್ಬಿಟ್ರಂತೂ ಯಪ್ಪ, ಹುಡ್ಕಾಡ್ಕೊಂಡು ಬರಬೇಕು. ನಮ್ಮ ಚಕಡಿ ಹತ್ರ ಬರಬೇಕಂದ್ರೆ ಅಷ್ಟು ಗದ್ದಲ ಇರುತ್ತೆ. ನಾವು ನೋಡಿದ್ದೀವಿ ಜಾತ್ರೆನ. ಈ ಸಾರಿ ಹೋಗ್ತೀನಲ್ವ, ವಿಡಿಯೋ ಮಾಡಿ ಹಾಕ್ತೀನಿ ಲಿಂಕು. ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರಿಬೇಡಿ. ಇದು ಜವಳ ತೆಗ್ಸೋದು ಮತ್ತು ನಮ್ಮಮ್ಮಗೆ ದೇವ್ರು ಹೊಡಿಸಿದ್ದು. ಎಲ್ರಿಗೂ ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.